ಪ್ರೀತಿಯ ವೀಕ್ಷಕರೇ, naturelifedk YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ದೇಹದ ರಚನೆ ಯಾವ ರೀತಿ ಆಗಿದೆ, ಹಾಗೆ ಆ ದೇಹದ ರಚನೆಯಲ್ಲಿ ಎಷ್ಟೊಂದು ವಿಭಿನ್ನಗಳು, ಎಷ್ಟೊಂದು ವಿಚಿತ್ರಗಳು, ಎಷ್ಟೊಂದು ಅದ್ಭುತಗಳಿವೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನಮ್ಮ ದೇಹದ ಬಗ್ಗೆ ನಮಗೆ ಗೊತ್ತಿಲ್ಲದೇ ಇರುವಂತಹ ವಿಚಿತ್ರ ಸತ್ಯಗಳು ಮತ್ತು ಹಾಗೆ ಕೆಲವೊಂದು ಅದ್ಭುತಗಳು, ಇದರ ಬಗ್ಗೆ ನಾವು ನೋಡೋಣ. ಒಬ್ಬರ ನಾಲಿಗೆ ಇನ್ನೊಬ್ಬರ ತರಹ ಇರುವುದಿಲ್ಲ. ಬೆರಳಚ್ಚು ಕೂಡ ಹಾಗೆ. ಹೇಗೆಂದರೆ ಸೈನ್ ಹಾಕಕ್ಕೆ ಬಾರದೇ ಇರುವವರು ಹೆಬ್ಬೆಟ್ಟು ಯಾಕೆ ಒತ್ತುತ್ತಾರೆ ಹೇಳಿ? ಯಾಕೆಂದರೆ ಹೆಬ್ಬೆರಳಚ್ಚು ಒಬ್ಬರಿಂದ ಇನ್ನೊಬ್ಬರ ಬೆರಳು ಬೇರೆಯೇ ಇರುತ್ತದೆ. ಹಾಗೆ ನಮ್ಮ ನಾಲಿಗೆಯ ಅಚ್ಚು ಕೂಡ ಬೇರೆಯವರ ತರಹ ಇರುವುದಿಲ್ಲ. ಒಂದು ಕೂದಲಲ್ಲಿ ಒಂದು ಸೇಬು ಹಣ್ಣನ್ನು ನೇತು ಹಾಕಬಹುದು, ಅಷ್ಟು ಶಕ್ತಿ ಇರುತ್ತದೆ ಕೂದಲಿಗೆ. ಭೂಮಿ ಮೇಲೆ ಎಷ್ಟು ಜನ ಇರುತ್ತಾರೆಯೋ ಅಷ್ಟೇ ಬ್ಯಾಕ್ಟೀರಿಯಾಗಳು ನಮ್ಮ ಬಾಯಿಯಲ್ಲೂ ಇರುತ್ತದೆ. ಆದರೆ ಅವು ತೊಂದರೆ ಕೊಡಲ್ಲ ಬಿಡಿ. ನಿಮ್ಮ ಉಗುರಿನಲ್ಲಿ ಈ ತರಹ ಅರ್ಧ ಚಂದ್ರಾಕಾರ ಕಾಣಿಸುತ್ತಾ ಇಲ್ಲದೆ ಹೋದರೆ ಅಥವಾ ಉಗುರು ತುಂಬ ಮೃದುವಾಗಿದ್ದು ಬೇಗ ಮುರಿದು ಹೋಗುತ್ತಿದ್ದರೆ, ಈ ರೀತಿ ಇದ್ದರೆ ನಿಮ್ಮ ಥೈರಾಯ್ಡ್ ಹಾರ್ಮೋನ್ ಹೆಚ್ಚಾಗಿದೆ ಎಂದು ತಿಳಿದುಕೊಳ್ಳಬಹುದು. ಈ Tips ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಮೆದುಳಿಗೆ ತಲುಪುವ ವಿಚಾರಗಳು ಗಂಟೆಗೆ 4 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ. ಒಂದು ದಿನಕ್ಕೆ ನಮ್ಮ ರಕ್ತ ಇಡೀ ದೇಹ ಮತ್ತು ಸುತ್ತು ಹಾಕಿ 19,312 ಕಿಲೋಮೀಟರಷ್ಟು ಚಲಿಸುತ್ತೆ. ನಮ್ಮ ದೇಹದ ನರಗಳನ್ನೆಲ್ಲ ಒಟ್ಟುಗೂಡಿಸಿ ನೋಡಿದರೆ ಅದರ ಉದ್ದ 75 ಕಿಲೋಮೀಟರ್ ಆಗುತ್ತೆ. ಒಂದು ದಿನಕ್ಕೆ ಸುಮಾರು 20,000 ಬಾರಿ ಉಸಿರಾಡುತ್ತೇವೆ. ನಮ್ಮ ಕಣ್ಣುಗಳು ಸುಮಾರು 1 ಕೋಟಿ ಬಣ್ಣಗಳನ್ನು ಗುರುತಿಸುತ್ತೆ. ಆದರೆ ನಮ್ಮ ಮೆದುಳಿಗೆ ಅವನ್ನೆಲ್ಲ ನೆನಪಿಸಿಟ್ಟುಕೊಳ್ಳುವ ಶಕ್ತಿ ಇಲ್ಲ. ಮನುಷ್ಯ ಬದುಕಿರುವವರೆಗೂ ಅವನ ಕಿವಿ ಬೆಳೆಯುತ್ತಲೇ ಇರುತ್ತೆ. ವರ್ಷಕ್ಕೆ 0.25 ಮಿಲಿಯಷ್ಟು ಬೆಳೆಯುತ್ತದೆ. ನಮ್ಮ ಹೃದಯ ವರ್ಷಕ್ಕೆ 35 ಕೋಟಿ ಸಲ ಬಡಿಯುತ್ತೆ. ಪ್ರತಿದಿನ ನಮ್ಮ ದೇಹ ಸುಮಾರು 1 ಕೋಟಿ ಚರ್ಮ ಕಣಗಳನ್ನು ಕಳೆದುಕೊಳ್ಳುತ್ತೆ. ಸರಿಯಾಗಿ ತೂಕ ಮಾಡಿ ನೋಡಿದ್ರೆ ವರ್ಷಕ್ಕೆ 2 ಕಿಲೋಮೀಟರ್ ಆಗುತ್ತೆ, ಗೊತ್ತಾ?
ನಮ್ಮ ಚರ್ಮದ 1 ಸ್ಕ್ವೇರ್ ಸೆಂಟಿಮೀಟರ್ ವಿಸ್ತೀರ್ಣದಲ್ಲಿ ನೂರಾರು ನೋವಿನ ಕೋಶಗಳು ಇರುತ್ತವೆ. ಹೆಣ್ಣು ಮಕ್ಕಳ ನಾಲಿಗೆಯಲ್ಲಿ ಗಂಡು ಮಕ್ಕಳಿಗಿಂತ ಜಾಸ್ತಿ ರುಚಿಯ ಕಣಗಳು ಇರುತ್ತವೆ. ಒಬ್ಬ ಮನುಷ್ಯ ತನ್ನ ಜೀವಿತ ಅವಧಿಯಲ್ಲಿ ಒಟ್ಟು 35 ಟನ್ ತಿನ್ನುತ್ತಾನೆ. ಒಂದು ಸೆಕೆಂಡಿನಲ್ಲಿ ನಮ್ಮ ಮೆದುಳಿನಲ್ಲಿ 1 ಲಕ್ಷ ರಾಸಾಯನಿಕ ಕ್ರಿಯೆಗಳು ಆಗುತ್ತವೆ. ನೀವು ಶೀತ ಆದಾಗ ಸೀನುತ್ತೀರಲ್ಲ, ಅದರ ವೇಗ ಗಂಟೆಗೆ 160 ಕಿಲೋಮೀಟರ್ ಇರುತ್ತೆ. ನಕ್ಕಾಗ ನಿಮ್ಮ ಮುಖದ 17 ಬೇರೆ ಬೇರೆ ಮಾಂಸಖಂಡಗಳು ಕೆಲಸ ಮಾಡುತ್ತವೆ. ಅತ್ತಾಗ 43, ಅಂದರೆ ಅಳೋದಕ್ಕೆ ಜಾಸ್ತಿ ಕೆಲಸ ಮಾಡಬೇಕು. ಗಂಡಸರಿಗೆ ದಿನಕ್ಕೆ 40 ಕೂದಲು ಉದುರಿದರೆ ಹೆಂಗಸರಿಗೆ 70 ಕೂದಲು ಉದುರುತ್ತದೆ. ಮನುಷ್ಯನಿಗೆ ನೀರಿನಿಂದ ಸಿಗುವಷ್ಟು ಶಕ್ತಿ ಆಹಾರ ಪದಾರ್ಥಗಳು ಬೇರೆಯಿಂದ ಸಿಗಲ್ಲ. ದೇಹದಲ್ಲಿ ಅತ್ಯಂತ ಶಕ್ತಿಯುಳ್ಳ ಸ್ನಾಯು ಅಂದರೆ ಅದು ನಾಲಿಗೆ. ಉಗುರು ಮತ್ತು ಕೂದಲು ಎರಡೂ ಒಂದೇ ವಸ್ತುವಿನಿಂದ ಕೂಡಿರುತ್ತವೆ. ನಾಲಿಗೆಯ ಟೇಸ್ಟ್ ಬಡ್ಸ್ ಜೀವ ಅವಧಿ ಸುಮಾರು 10 ದಿನ ಮಾತ್ರ, ನಂತರ ಅದು ಬೇರೆನೆ ಹುಟ್ಟುತ್ತದೆ. ವಸಂತ ಋತುವಿನಲ್ಲಿ ಮಕ್ಕಳು ಹೆಚ್ಚು ಬೆಳೆಯುತ್ತಾರೆ. ಸೀನಿದಾಗ ದೇಹದ ಎಲ್ಲ ಕ್ರಿಯೆಗಳು ತಾತ್ಕಾಲಿಕವಾಗಿ ನಿಲ್ಲುತ್ತದೆ. ಎದೆ ಕೂಡ ಬಡಿದುಕೊಳ್ಳುವುದಿಲ್ಲ. ತಲೆಬುರುಡೆಯಲ್ಲಿ 26 ಬೇರೆ ಬೇರೆ ಮೂಳೆಗಳು ಇರುತ್ತವೆ. ಬಿಸಿಲಿನಲ್ಲಿ ಕೈ ಸುಡುತ್ತಿದ್ದರೆ ನಮ್ಮ ದೇಹದಲ್ಲಿ ಸಾಕಷ್ಟು ನೀರಿಲ್ಲ ಅಂತ ಅರ್ಥ. ಆ ಸಮಯದಲ್ಲಿ ಹೆಚ್ಚಾಗಿ ನೀರನ್ನು ಕುಡಿಯಿರಿ. ಹೆಚ್ಚು ಉಪ್ಪು ತಿನ್ನುವುದರಿಂದ ಎಲ್ಲ ರೀತಿಯ ರೋಗಗಳು ಬರುತ್ತವೆ. ಸಕ್ಕರೆ ಕಾಯಿಲೆ, ಶ್ವಾಸಕೋಶ ಮತ್ತು ಕಿಡ್ನಿ ಸಮಸ್ಯೆಗಳು ಕೂಡ ಬರಬಹುದು. ಮನುಷ್ಯನ ದೇಹದಲ್ಲಿ ಸರಾಸರಿ 10,000 ಕೋಟಿ ನರಕೋಶಗಳು ಇರುತ್ತದೆ. ಬೇಯಿಸಿದ ಅಡುಗೆ ಇಲ್ಲವೇ ಬೇಯಿಸಿದ ಅಡುಗೆಗಿಂತ 2ರಷ್ಟು ಬೇಗ ಜೀರ್ಣವಾಗುತ್ತದೆ. ಮಂಡಿ ಚಿಪ್ಪು ಹುಟ್ಟುತ್ತಲೇ ಇರುವುದಿಲ್ಲ. 2 ಅಥವಾ 6 ವರ್ಷ ಆಗುವಷ್ಟರಲ್ಲಿ ಅದು ಬೆಳೆಯುತ್ತದೆ. ಹೃದಯಕ್ಕೆ ದಿನಕ್ಕೆ ಸುಮಾರು 1,000 ಸಲ ರಕ್ತವನ್ನು ಸುತ್ತು ಹಾಕಿಸುತ್ತದೆ. ನಮ್ಮ ಮೂಳೆಗಳಿಗೆ ಮನೆ ಕಟ್ಟಕ್ಕೆ ಬಳಸುವ ಸಿಮೆಂಟ್, ಕಾಂಕ್ರೀಟ್ ಅಷ್ಟು 4ರಷ್ಟು ಇದು ಶಕ್ತಿಯುತವಾಗಿ ಇರುತ್ತದೆ. ತಿಂದಿದ್ದು ಬಾಯಿಯಿಂದ ಹೊಟ್ಟೆವರೆಗೆ ಹೋಗೋಕ್ಕೆ 7 ಸೆಕೆಂಡ್ ಬೇಕಾಗುತ್ತದೆ. ನಮಗೆ ಹುಟ್ಟಿದಾಗ 300 ಮೂಳೆಗಳು ಇರುತ್ತವೆ. ದೊಡ್ಡವರಾಗುತ್ತಿದ್ದಂತೆ ಅದು 206 ಆಗುತ್ತದೆ.
ಒಂದು ಕಣ್ಣಿನ ರೆಪ್ಪೆ ಸುಮಾರು 5 ತಿಂಗಳುಗಳು ಇರುತ್ತದೆ, ಆಮೇಲೆ ಅದು ಉದುರಿ ಹೋಗುತ್ತದೆ. 2 ಹುಬ್ಬು ಸೇರಿಸಿದರೆ ಸುಮಾರು 1000 ಕೂದಲು ಇರುತ್ತದೆ. ಕಿವಿಯಲ್ಲಿ ದೇಹದ ಅತ್ಯಂತ ಚಿಕ್ಕ ಮೂಳೆ ಇರುತ್ತದೆ. ಮಕ್ಕಳ ನಾಲಿಗೆಯಲ್ಲಿ ದೊಡ್ಡವರಿಗಿಂತ ಜಾಸ್ತಿ ಟೇಸ್ಟ್ ಬಡ್ಸ್ ಇರುತ್ತವೆ. ವಯಸ್ಸಾಗುತ್ತಿದ್ದಂತೆ ಹಾಗೆ ಕಣ್ಣು ದೊಡ್ಡವರಾಗೋದಿಲ್ಲ, ಆದರೆ ಕಿವಿ ಮತ್ತು ಮೂಗು ಆಗುತ್ತಲೇ ಇರುತ್ತದೆ. ಈ Tips ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಸಬ್ಸ್ಕ್ರೈಬ್ ಆಗದೇ ಇರೋರು ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ಲರಿಗೂ. Thank you so much.